Are you enjoying by criticizing others?
ಬೇರೆಯವರಿಗೆ ಟೀಕೆ ಮಾಡುವುದರಲ್ಲಿ ನೀವು ಆನಂದಿಸುತ್ತಿದ್ದೀರಾ?
Are you satisfying yourself with great joy, seeing others suffer?
ಬೇರೆಯವರು ಕಷ್ಟಪಡುವಾಗ ಅವರ ಕಷ್ಟ ನೋಡಿ ನೀವು ತೃಪ್ತಿಪಟ್ಟು ಆನಂದ ಪಡುತ್ತಿದ್ದೀರಾ?
Oh, scoffing, reviling, and casting false accusation on others, does it give you great pleasure?
ಬೇರೆಯವರಿಗೆ ನಿಂದಿಸಿ, ಅವಮಾನ ಪಡಿಸಿ, ಸುಳ್ಳಾದ ಆರೋಪಗಳನ್ನು ಹೊರಿಸುವಾಗ ಅದು ನಿಮಗೆ ಸಂತೋಷಪಡಿಸುತ್ತದೋ?
What does all this entail?
ಈ ಎಲ್ಲ ಕಾರ್ಯಗಳು ಏನು?
Where does it take you?
ಅದು ನಿಮ್ಮನ್ನು ಎಲ್ಲಿಗೆ ತೆಗೆದುಕೊಂಡು ಹೋಗುತ್ತಿದೆ?
I'm going to talk to you about that.
ಅದರ ಕುರಿತು ನಿಮ್ಮೊಂದಿಗೆ ಮಾತನಾಡಲು ಬಯಸುತ್ತೇನೆ.
Is there a way
ಅಲ್ಲೊಂದು ಮಾರ್ಗವಿದೆಯಾ ನಿಮಗೋಸ್ಕರ?
for you in this circumstance?
ಎಂಥ ಪರಿಸ್ಥಿತಿಯಲ್ಲಿ?
Listen to me very carefully.
ಬಹಳ ಜಾಗ್ರತೆಯಿಂದ ನನ್ನನ್ನು ಕೇಳಿರಿ.
My friend, is pain haunting you and oppressing you, and you are unable to bear it?
ನನ್ನ ಸ್ನೇಹಿತನೇ, ನೋವು ನಿಮಗೆ ಬಹಳ ನೋವುಕರವಾದಂಥ ರೀತಿಯಲ್ಲಿ, ಬಹಳ ಸಹಿಸಲಾಗದ ರೀತಿಯಲ್ಲಿ ನೀವು ಯಾತನೆ ಪಡುತ್ತಿರಬಹುದು.
Look at the Lord Jesus on the cross.
ಶಿಲುಬೆಯ ಮೇಲೆ ನೇತು ಹಾಕಲ್ಪಟ್ಟಂಥ ಯೇಸುವನ್ನು ನೋಡಿರಿ.
If you read Matthew 27:46,
ಮತ್ತಾಯ 27:46 ನೀವು ಓದುವಾಗ
the Bible says Jesus cried out,
ಯೇಸು ಕೂಗಿದನು ಎಂದು ಸತ್ಯವೇದ ಹೇಳುತ್ತದೆ.
Eli, Eli,
Eli ಇಲಾಯ್
lama sabachthani.
Lama ಸಬಕ್ತಾನಿ.
That means, my God, my God, why have you forsaken me?
ಅದರ ಅರ್ಥವೇನೆಂದರೆ, ನನ್ನ ದೇವರೇ, ನನ್ನ ದೇವರೇ, ಯಾಕೆ ನನ್ನನ್ನು ಕೈಬಿಟ್ಟಿದಿ?
Are you crying, my God, my God, why have you forsaken me?
ನನ್ನ ದೇವರೇ, ನನ್ನ ದೇವರೇ, ಯಾಕೆ ನನ್ನನ್ನು ಕೈಬಿಟ್ಟಿದ್ದೀ ಎಂದು ನೀವು ಕೂಗುತ್ತಿರುವಿರಾ?
Yes, darkness surrounded him.
ಹೌದು, ಕತ್ತಲು ಆತನನ್ನು ಆವರಿಸಿತು.
Until then, he had physical agony.
ಅಲ್ಲಿವರೆಗೆ ಶಾರೀರಿಕ ಯಾತನೆ ಇತ್ತು.
He had people reviling at him, scoffing him, and enjoying his suffering.
ಇಲ್ಲಿವರೆಗೆ ಜನರು ನಿಂದನೆ ಮಾಡಿ ಅವಮಾನಿಸಿ ಆತನ ಯಾತನೆ ನೋಡಿ ಆನಂದಿಸುತ್ತಿದ್ದರು.
He had his family standing and weeping in the distance.
ಮತ್ತು ಆತನ ಕುಟುಂಬ ಅಲ್ಲಿ ನಿಂತುಕೊಂಡು ಅಳುತ್ತಿತ್ತು.
His loved ones were struggling to see him suffer.
ಆತನ ಪ್ರೀತಿ ಪಾತ್ರರು ಆತನ ಯಾತನೆ ನೋಡಿ ಕಷ್ಟಪಡುತ್ತಿದ್ದರು.
But the greatest agony came
ಆದರೆ ದೊಡ್ಡ ಯಾತನೆ ಬಂದಿತ್ತು.
when darkness surrounded him.
ಕತ್ತಲು ಆತನನ್ನು ಆವರಿಸಿತ್ತು.
Yes, the demon powers and their authorities rose up to bring those darknesses.
ದುಷ್ಟ ಶಕ್ತಿಗಳು ಮತ್ತು ಅಧಿಕಾರಗಳು ಆ ಕತ್ತಲೆ ಎಬ್ಬಿಸಿದವು.
Jesus went through that.
ಯೇಸು ಅದರ ಮೂಲಕ ಹಾದು ಹೋದನು.
Even today, to understand your agony and my agony.
ಇಂದು ನಿಮ್ಮ ಮತ್ತು ನನ್ನ ಯಾತನೆ ಅರ್ಥ ಮಾಡಿಕೊಳ್ಳುವುದಕ್ಕಾಗಿಯೇ
This world is under the darkness of the devil,
ಈ ಲೋಕ ಸೈತಾನನ ಅಂಧಕಾರದಲ್ಲಿದೆ,
under the darkness of Satan.
ಸೈತಾನನ ಅಂಧಕಾರದಲ್ಲಿದೆ.
Yes, deep darkness surrounds the earth.
ಹೌದು, ಕಾರ್ಗತ್ತಲು ಭೂಮಿಯನ್ನು ಆವರಿಸಿದೆ.
It cuts our spirit away from God.
ದೇವರಿಂದ ನಮ್ಮ ಆತ್ಮ ಅದು ಮುರಿದು ಹಾಕುತ್ತದೆ.
The dark forces act as if they are the God of the earth.
ಈ ದುರಾತ್ಮಗಳು ಈ ಭೂಲೋಕದ ದೇವರೆಂದು ತೋರಿಸಿಕೊಳ್ಳುತ್ತವೆ.
Witchcraft powers, demonic spirits,
ಮಾಟಮಂತ್ರ ಶಕ್ತಿಗಳು, ದುರಾತ್ಮನ ಶಕ್ತಿಗಳು,
powers of darkness,
ಅಂಧಕಾರದ ಶಕ್ತಿಗಳು ಮತ್ತು
and the powers in high places,
ಉನ್ನತ ಸ್ಥಾನದಲ್ಲಿರುವ ಶಕ್ತಿಗಳು ಮತ್ತು ಸೈತಾನನು ತನ್ನಂತಾನೆ ಕತ್ತಲೆಯಿಂದ ತುಂಬಿದ್ದಾನೆ.
and Satan himself, full of darkness. Dark, dark, dark.
ಎಲ್ಲೆಲ್ಲಿಯೂ ಕತ್ತಲೆ ಕತ್ತಲೆ ತುಂಬಿದೆ.
Jesus was surrounded by that darkness.
ಯೇಸು ಆ ಕತ್ತಲೆಯ ಮೂಲಕ ಸುತ್ತುವರಿಯಲ್ಪಟ್ಟನು ಮತ್ತು ಕೂಗಿದನು, ನನ್ನ ದೇವರೇ,
And he cried out, My God, where is your presence?
ನಿನ್ನ ಪ್ರಸನ್ನತೆ ಎಲ್ಲಿದೆ?
Where is your presence?
ನಿನ್ನ ಪ್ರಸನ್ನತೆ ಎಲ್ಲಿದೆ?
Where is your presence?
ನಿನ್ನ ಪ್ರಸನ್ನತೆ ಎಲ್ಲಿದೆ?
Where are you?
ನೀನು ಎಲ್ಲಿದ್ದೀಯಾ?
Why have you forsaken me?
ಯಾಕೆ ನನ್ನನ್ನು ಕೈ ಬಿಟ್ಟಿದ್ದಿ?
Many times we cry,
ಅನೇಕ ಸಾರಿ ನಾವು ಕೂಗುತ್ತೇವೆ.
but yet he endured the darkness
ಆದಾಗ್ಯೂ ಕತ್ತಲೆ ಮೂಲಕ ಹೋದನು.
and yet did not submit to the darkness.
ಆದಾಗ್ಯೂ ಆ ಕತ್ತಲೆಗೆ ಆತನು ಒಪ್ಪಿಸಿಕೊಡಲಿಲ್ಲ.
He said, I have endured this darkness.
ಈ ಕತ್ತಲೆಯನ್ನು ಅದರ ಮೂಲಕ ನಾನು ಹಾದು ಹೋಗಿದ್ದೇನೆ.
And in verse 30 of John 19, he said, it is finished.
ಯೋಹಾನ 19:30 ಆತನು ಹೇಳುತ್ತಾನೆ, ಎಲ್ಲವೂ ತೀರಿತ್ತು.
The power of darkness ruling the earth and ruling the hearts of people is finished.
ಕತ್ತಲೆಯ ಶಕ್ತಿಗಳು ಭೂಲೋಕ ಆಳುವುದನ್ನು, ಜನರ ಹೃದಯದಲ್ಲಿ ಆಳುವುದನ್ನು ಅದು ಎಲ್ಲವೂ ತೀರಿತು ಎಂದು ಹೇಳಿದನು.
I have endured this darkness from the devil,
ಸೈತಾನನ ಈ ಅಂಧಕಾರದ ಮೂಲಕ ನಾನು ಹಾದು ಹೋಗಿದ್ದೇನೆ.
and I have nailed these principalities to the cross and triumphed over them victoriously.
ಎಲ್ಲ ರಾಜತ್ವಗಳು, ಅಧಿಕಾರಗಳ ಮೇಲೆ ಅವುಗಳನ್ನು ಶಿಲುಬೆಗೆ ಹಾಕಿದ್ದೇನೆ, ಅವುಗಳ ಮೇಲೆ ಜಯೋತ್ಸವ ಮಾಡುತ್ತೇನೆ
And now I have finished their power.
ಮತ್ತು ಈಗ ಅವುಗಳ ಶಕ್ತಿಯನ್ನು ಮುಗಿಸಿದ್ದೇನೆ,
I have finished their power.
ಅವುಗಳ ಶಕ್ತಿ ಮುರಿದು ಹಾಕಿದ್ದೇನೆ.
Now at the name of Jesus, my name, you will cast out devils.
ಈಗ ಯೇಸುವಿನ ನಾಮವಾದ ನನ್ನ ಹೆಸರಿನಲ್ಲಿ ದುರಾತ್ಮಗಳನ್ನು ಓಡಿಸುವಿರಿ.
My dear son, my dear daughter, You will have the name of Jesus upon you and you will cast out these dark devils.
ನನ್ನ ಪ್ರಿಯ ಮಗನೇ, ಮಗಳೇ, ನೀವು ಯೇಸುವಿನ ಹೆಸರನ್ನು ಹೊದ್ದುಕೊಂಡವರಾಗಿ ಈ ದುರಾತ್ಮ ಶಕ್ತಿಗಳನ್ನು ಓಡಿಸುವಿರಿ.
These devils of the world which live in darkness will be chased out as you carry my name, the name of Jesus.
ನನ್ನ ಹೆಸರಾದ ಯೇಸುವಿನ ಹೆಸರನ್ನು ಹೊತ್ತುಕೊಂಡು ಹೋಗುವಾಗ ಲೋಕದಲ್ಲಿರುವ ಈ ಕತ್ತಲೆಯ ಆತ್ಮಗಳನ್ನು ನೀವು ಹೊರದೋಡಿಸುವಿರಿ.
2 Corinthians 4:8 and 9.
2 ಕೊರಿಂಥ 4:8 ಮತ್ತು 9ರಲ್ಲಿ,
We are hard pressed on every side, but not crushed.
ನಾವು ಸರ್ವ ವಿಧದಲ್ಲಿಯೂ ನಮಗೆ ಇಕ್ಕಟ್ಟು ಇದ್ದರೂ ನಾವು ಅತಿ ಸಂಕಟ ಪಡುವರಲ್ಲ.
We are perplexed, but not in despair.
ನಾವು ದಿಕ್ಕು ಕಾಣದವರಾಗಿದ್ದರೂ ಕೇವಲ ದೆಸೆಗೆಟ್ಟವರಲ್ಲ.
We are persecuted, but not abandoned.
ಹಿಂಸೆ ಪಡುವವರಾಗಿದ್ದರೂ ಕೈ ಬಿಡಲ್ಪಟ್ಟವರಲ್ಲ.
We are struck down, but not destroyed.
ಕೆಡವಲ್ಪಟ್ಟವರಾಗಿದ್ದರೂ ಪ್ರಾಣ ನಷ್ಟ ಪಡುವವರಲ್ಲ.
Because in all these things, through Jesus Christ, we are more than conquerors through Him who loved us.
ಯಾಕೆಂದರೆ ನಮ್ಮನ್ನು ಪ್ರೀತಿಸಿದಾತನ ಮೂಲಕವಾಗಿ ನಾವು ಎಲ್ಲ ವಿಷಯಗಳಲ್ಲಿ ಜಯಶಾಲಿಗಳಿಗಿಂತ ಹೆಚ್ಚಿನವರು.
A little boy who had polio was in crutches.
ಚಿಕ್ಕ ಹುಡುಗ Polio ಹೊಂದಿದಂಥ ಅವನು ಉರುಗೋಲಿನಲ್ಲಿದ್ದನು.
And with the crutches, he was raising his hand and praising the Lord.
ಆ ಉರುಗೋಲಿನಿಂದ ಅವನು ಕೈಗಳನ್ನು ಎತ್ತಿ ದೇವರಿಗೆ ಸ್ತೋತ್ರವನ್ನು ಮಾಡುತ್ತಿದ್ದನು.
He was saying, Jesus be praised, He is a good God.
ನೀನು ಒಳ್ಳೆ ದೇವರೆಂದು ಯೇಸುವೇ ನಿನಗೆ ಸ್ತುತಿ ಮಾಡುತ್ತೇವೆ ಎಂದು ಹೇಳುತ್ತಿದ್ದನು.
A man by his side said, Son, are you not bitter that you have this polio?
ಅಲ್ಲಿ ಪಕ್ಕದಲ್ಲಿ ನಿಂತಿದ್ದ ಒಬ್ಬ ಮನುಷ್ಯನು, ಮಗನೇ, ನೀನು ಈ ಪೋಲಿಯೋ ಇದೆ ಎಂದು ನಿನಗೆ ಕಹಿತನ ಇಲ್ಲವೇ?
He said, Sir, the polio could only get into my legs, but it never got to my heart.
ಅವನು ಹೇಳಿದನು, ಅಯ್ಯ, ಆ ಪೋಲಿಯೋ ನನ್ನ ಕಾಲಲ್ಲಿ ಮಾತ್ರ ಇದೆ, ಅದು ಎಂದಿಗೂ ನನ್ನ ಹೃದಯದಲ್ಲಿ ಹೋಗಲಿಲ್ಲ.
Jesus has got into my heart.
ಯೇಸು ನನ್ನ ಹೃದಯದಲ್ಲಿ ಬಂದಿದ್ದಾರೆ.
My heart is alive.
ನನ್ನ ಹೃದಯ ಜೀವವಾಗಿದೆ.
My heart is full of the peace that Jesus gives.
ಯೇಸು ಕೊಟ್ಟಂಥ ಪೂರ್ಣ ಸಮಾಧಾನದಿಂದ ನನ್ನ ಹೃದಯ ತುಂಬಿದೆ.
I am alive.
ನಾನು ಜೀವಿಸುತ್ತೇನೆ.
My heart is alive.
ನನ್ನ ಹೃದಯ ಜೀವಂತವಾಗಿದೆ.
Yes, He gives us the power to endure any pain, any forsakenness, any darkness brought by the devil.
ಹೌದು, ಸೈತಾನಿಂದ ತರಲ್ಪಟ್ಟ ಯಾವ ಅಂಧಕಾರ, ಯಾವ ಕತ್ತಲು, ಯಾವ ಕೈ ಬಿಡಲ್ಪಡುವಿಕೆ ಎಲ್ಲವನ್ನು ಸಹಿಸಿಕೊಂಡು ಹೋಗುವುದಕ್ಕೆ ಆತನು ಹೌದು ನಮಗೆ ಬಲವನ್ನು ಕೊಡುತ್ತಾನೆ.
Amen.
Amen.
Jesus said in John 14:27,
ಯೋಹಾನ 14:27 ಯೇಸು ಹೇಳುತ್ತಾರೆ, Shanti, Shanti, ನನ್ನ Shanti ನಿಮಗೆ ಕೊಡುತ್ತೇನೆ, ಲೋಕ ಕೊಡುವ ರೀತಿಯಲ್ಲಿ ಅಲ್ಲ.
peace, peace My peace I give to you, not as the world gives, but my peace I give unto you.
ನನ್ನ ಶಾಂತಿ ನಿಮಗೆ ಕೊಡುತ್ತೇನೆ.
You will see me again,
ಮತ್ತೆ ನೀವು ನನ್ನನ್ನು ನೋಡುವಿರಿ
and your sorrow will turn into joy.
ಮತ್ತು ನಿಮ್ಮ ದುಃಖ ಆನಂದವಾಗಿ ಬದಲಾಗುವುದು.
Let not your heart be troubled.
ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ, ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ.
Let not your heart be troubled. Today, my friend, God is giving you the grace to endure every darkness and to rise up with the love of Christ.
ಇಂದು ನನ್ನ ಸ್ನೇಹಿತರೇ, ಎಲ್ಲ ಕತ್ತಲೆ ಮೂಲಕ ಹಾದು ಹೋಗಿ ದೇವರ ಪ್ರೀತಿಯಲ್ಲಿ ಎದ್ದೇಳುವುದಕ್ಕಾಗಿ ದೇವರು ಆ ಕೃಪೆ ನಿಮಗೆ ಕೊಡುತ್ತಿದ್ದಾನೆ.
Especially overcome the darkness brought by the devil.
ವಿಶೇಷವಾಗಿ ಸೈತಾನನಿಂದ ತರಲ್ಪಟ್ಟ ಆ ಕತ್ತಲೆಯನ್ನು ಜಯಿಸುವುದಕ್ಕಾಗಿ,
I'm praying today that God will give you the strength to rise up.
ಮೇಲೆ ಏಳುವುದಕ್ಕಾಗಿ ಇಂದು ದೇವರು ಆ ಬಲ ಕೊಡುತ್ತಾನೆ ಎಂದು ನಾನು ಪ್ರಾರ್ಥಿಸುತ್ತೇನೆ.
Lord Jesus, send your mighty Holy Spirit into thy children.
ಕರ್ತನಾದ ಯೇಸುವೇ, ನಿನ್ನ ಮಕ್ಕಳಲ್ಲಿ ನಿನ್ನ ಬಲವುಳ್ಳ ಪವಿತ್ರಾತ್ಮನನ್ನು ಕಳುಹಿಸಿಕೊಡು.
Yes, Lord, deliver them from all the evil power,
ಹೌದು ಕರ್ತನೆ, ಎಲ್ಲ ದುಷ್ಟ ಶಕ್ತಿಗಳಿಂದ ಅವರನ್ನು ಬಿಡುಗಡೆ ಮಾಡು,
all the darkness.
ಎಲ್ಲ ಕತ್ತಲೆಯಿಂದ
I command it to leave in Jesus' name.
ಯೇಸುವಿನ ನಾಮದಲ್ಲಿ ಬಿಟ್ಟು ಹೋಗಬೇಕೆಂದು ಆಜ್ಞಾಪಿಸುತ್ತೇನೆ.
Let them come out.
ಅವು ಹೊರಗಡೆ ಬರಲಿ.
Give them the grace to rise up with the name of Jesus.
ಯೇಸುವಿನ ನಾಮದಲ್ಲಿ ಎದ್ದೇಳುವುದಕ್ಕೆ ನಿನ್ನ ಕೃಪೆ ಕೊಡು.
The name of Jesus.
ಯೇಸುವಿನ ನಾಮ
The name above every name.
ಎಲ್ಲ ನಾಮಕ್ಕಿಂತ ಉನ್ನತ ನಾಮ.
Rise up.
ಎದ್ದೇಳು, ಎದ್ದೇಳು.
Rise up. The name of Jesus rise up in their spirits.
ಅವರ ಆತ್ಮದಲ್ಲಿ ಯೇಸುವಿನ ಹೆಸರು ಎದ್ದೇಳಲಿ.
The peace of Jesus rise up in their spirit
ಅವರ ಆತ್ಮದಲ್ಲಿ ಯೇಸುವಿನ ಸಮಾಧಾನ ಎದ್ದೇಳಲಿ.
to overcome the darkness and the witchcraft and the evils of the world.
ಈ ಲೋಕದ ಎಲ್ಲ ಮಾಟಮಂತ್ರ ಕತ್ತಲೆ ಅವರು ಜಯಿಸಲಿ.
Lord, deliver them.
ಕರ್ತನೇ, ಬಿಡುಗಡೆ ಮಾಡು.
Give them the power to overcome.
ಜಯಿಸುವುದಕ್ಕೆ ಅವರಿಗೆ ಬಲ ಕೊಡು.
Let them have the victorious name of Jesus upon them.
ಜಯವುಳ್ಳ ಯೇಸುವಿನ ಹೆಸರು ಅವರ ಮೇಲೆ ಹೊತ್ತುಕೊಳ್ಳಲಿ.
Give them great victory,
ದೊಡ್ಡ ಜಯ ಅವರಿಗೆ ಕೊಡು.
great victory, great victory.
ದೊಡ್ಡ ಜಯ, ದೊಡ್ಡ ಜಯ.
Honor them, honor them, honor them.
ಅವರನ್ನು ಸನ್ಮಾನಿಸು, ಅವರನ್ನು ಸನ್ಮಾನಿಸು, ಸನ್ಮಾನಿಸು.
Let all the devils which are obstructing the blessings in their studies leave in Jesus' name.
ಅವರ ವ್ಯಾಸಂಗದಲ್ಲಿ ತೊಡಕನ್ನು ಉಂಟು ಮಾಡುವ ಎಲ್ಲ ದುರಾತ್ಮಗಳು ಯೇಸುವಿನ ನಾಮದಲ್ಲಿ ಬಿಟ್ಟು ಹೋಗಲಿ.
Let all the demon powers which are obstructing their businesses from growing leave in Jesus' name.
ಅವರ ವ್ಯಾಪಾರ ಬೆಳವಣಿಗೆ ಹೊಂದದಂತೆ ತಡೆಯುವಂಥ ಎಲ್ಲ ದುರಾತ್ಮಗಳು ಯೇಸುವಿನ ನಾಮದಲ್ಲಿ ಬಿಟ್ಟು ಹೋಗಲಿ.
Let all the devils which are stopping them from studying and working and getting a job leave them in Jesus' name.
ವ್ಯಾಸಂಗ ಮಾಡದಂತೆ, ಕೆಲಸ ಮಾಡದಂತೆ, ಉದ್ಯೋಗ ಪಡೆಯದಂತೆ ತಡೆಯುವಂಥ ಎಲ್ಲ ಆತ್ಮಗಳು ಅವರನ್ನು ಬಿಟ್ಟು ಯೇಸುವಿನ ನಾಮದಲ್ಲಿ ಹೋಗಲಿ.
Give them excellent job.
ಉತ್ತಮವಾದಂಥ ಉದ್ಯೋಗ ಅವರಿಗೆ ಒದಗಿಸಿಕೊಡು.
And now you evil spirits,
ಈಗ ದುರಾತ್ಮಗಳೇ,
destroying the lives of the little children and the young people, come out in Jesus' name.
ಚಿಕ್ಕ ಮಕ್ಕಳನ್ನು ಯವನಸ್ಥರನ್ನು ಹಾಳು ಮಾಡುವಂಥ ದುಷ್ಟ ಶಕ್ತಿಗಳೇ ಯೇಸುವಿನ ನಾಮದಲ್ಲಿ ಹೊರಗೆ ಬನ್ನಿರಿ.
And every evil power destroying the relationships in the family and the peace in the home, come out in Jesus' name.
ಕುಟುಂಬದ ಶಾಂತಿ ಮತ್ತು ಕುಟುಂಬದಲ್ಲಿ ಸಂಬಂಧಗಳನ್ನು ಹಾಳು ಮಾಡುವಂಥ ದುರಾತ್ಮ ಶಕ್ತಿಗಳು ಯೇಸುವಿನ ನಾಮದಲ್ಲಿ ಹೊರಗೆ ಬರಲಿ.
Holy Spirit, come
ಪವಿತ್ರಾತ್ಮನೇ ಬಾ,
and bless your people.
ನಿನ್ನ ಜನರನ್ನು ಆಶೀರ್ವಾದ ಮಾಡು.
Give them grace to read the Bible and get connected with you in the Spirit, Lord.
ಕರ್ತನೇ, ಸತ್ಯವೇದ ಓದಿ ನಿನ್ನೊಂದಿಗೆ ಆತ್ಮದಲ್ಲಿ ಸಂಬಂಧ ಹೊಂದುವಂತೆ ಸಹಾಯ ಮಾಡು.
Every evil power stopping it, come out in Jesus' name.
ಎಲ್ಲ ದುರಾತ್ಮಗಳು ನಿಲ್ಲಿಸುವಂಥವುಗಳು ಯೇಸುವಿನ ನಾಮದಲ್ಲಿ ಹೊರಗೆ ಬರಲಿ.
Let them carry the word of God.
ಅವರು ದೇವರ ವಾಕ್ಯವನ್ನು ಹೊತ್ತುಕೊಂಡು ಹೋಗಲಿ.
Let their word go with power for miracle.
ಕರ್ತನೇ, ಅದ್ಭುತಕ್ಕಾಗಿ ನಿನ್ನ ವಾಕ್ಯ ಅವರಿಂದ ಹೋಗಲಿ.
In Jesus' name.
ಯೇಸುವಿನ ನಾಮದಲ್ಲಿ, ಯೇಸುವಿನ ನಾಮದಲ್ಲಿ
In Jesus' name. Let your healing flow into their bodies right now.
ನಿನ್ನ ಸ್ವಸ್ಥತೆ ಈಗಲೇ ಅವರ ದೇಹದಲ್ಲಿ ಪ್ರವೇಶ ಮಾಡಲಿ.
And you evil powers that is bringing sickness in their bodies, boils and tumors and cancers, I speak to you in Jesus' name, come out.
ದುಷ್ಟಶಕ್ತಿಗಳೇ, ಅನಾರೋಗ್ಯ ರೋಗಗಳು ತರುವಂತಹ ಗಡ್ಡೆಗಳು, ಕ್ಯಾನ್ಸರ್ ತರುವಂತಹ ಎಲ್ಲ ಶಕ್ತಿಗಳು ಯೇಸುವಿನ ನಾಮದಲ್ಲಿ ಹೊರಗಡೆ ಬರಲಿ.
Every pain, come out.
ಎಲ್ಲ ನೋವು ಹೊರಗಡೆ ಬರಲಿ.
Let them be healed.
ಅವರು ಸ್ವಸ್ಥರಾಗಲಿ.
Heal, Master.
ಯಜಮಾನನೇ, ಸ್ವಸ್ಥ ಮಾಡು.
Let the demons leave their body.
ದುರಾತ್ಮಗಳು ಅವರ ದೇಹವನ್ನು ಬಿಟ್ಟು ಹೊರಡಲಿ.
Those who are barren,
ಯಾರು ಬಂಜೆಯಾಗಿದ್ದಾರೋ,
if the demon powers are stopping them from conceiving,
ಗರ್ಭ ಧರಿಸುವುದಕ್ಕೆ ದುರಾತ್ಮ ಶಕ್ತಿಗಳು ತಡೆಯಾಗಿರುವುದಾದರೆ
I command those evil powers to leave.
ಆ ದುಷ್ಟ ಶಕ್ತಿಗಳು ಹೊರಡಬೇಕೆಂದು ನಾನು ಆಜ್ಞಾಪಿಸುತ್ತೇನೆ.
Every property they need to get, let them receive it in Jesus' name.
ಯಾವ ಆಸ್ತಿಯವರು ಹೊಂದಬೇಕೋ ಯೇಸುವಿನ ನಾಮದಲ್ಲಿ ಅವರು ಹೊಂದಿಕೊಳ್ಳಲಿ.
Every financial blessing, let it come in Jesus' name to them.
ಎಲ್ಲ ಆರ್ಥಿಕ ಆಶೀರ್ವಾದಗಳು ಯೇಸುವಿನ ನಾಮದಲ್ಲಿ ಅವರಿಗೆ ಬರಲಿ.
No more darkness.
ಇನ್ನು ಮೇಲೆ ಕತ್ತಲೆ ಬೇಡ.
They should be able to pray and enjoy your presence, Lord.
ಅವರು ಪ್ರಾರ್ಥನೆ ಮಾಡಿ ನಿನ್ನ ಪ್ರಸನ್ನತೆ ಆನಂದಿಸುವವರಾಗಲಿ.
Give them the grace.
ಅವರಿಗೆ ಕೃಪೆ ಕೊಡು, ಕೃಪೆ ಕೊಡು.
Give them the grace. Let this presence of Jesus fill them.
ಯೇಸುವಿನ ಪ್ರಸನ್ನತೆ ಅವರನ್ನು ತುಂಬಲಿ.
Thank you, Lord.
ಕರ್ತನೆ ವಂದನೆ, ವಂದನೆಗಳು ಕರ್ತನೆ.
Thank you, Lord. We give you the glory.
ಮಹಿಮೆ ನಿಮಗೆ ಕೊಡುತ್ತೇವೆ ಯೇಸುವಿನ ನಾಮದಲ್ಲಿ, ಆಮೇನ್.
In Jesus' name, amen.